ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Palguni. Welcome back to my YouTube channel. ನಾವಿವತ್ತು ಎಲ್ಲರೂ ಸೇರ್ಕೊಂಡು ಗೊರೂರ್ಗೆ ಹೋಗೋಣ ಅಂತ ಡಿಸೈಡ್ ಆಗಿ ಎಲ್ಲ ಫುಲ್ ರೆಡಿಯಾಗಿ ಹೊರಟಿದೀವಿ. ಇನ್ನು ಟೈಮ್ 11:10 ಆಗಿದೆ. ಇನ್ನು ಸ್ವಲ್ಪ ಹೊತ್ತಿಗೆ ಹೊರಡಬೇಕು. ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ರೆಡಿಯಾಗಿ ಫೋಟೋ ಕೂಡ ತಕ್ಕೋತಾ ಇದ್ದಾರೆ. ಸೊ ಈ ವ್ಲಾಗ್ನ ಕಂಪ್ಲೀಟ್ ಎಂಡ್ವರೆಗೂ ನೋಡಿ, ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ. ಲೈಕ್ ಮಾಡಿ.
ಹಾಯ್ ಹಾಯ್ ಹಾಯ್.
ಹಾಯ್.
ತುಳಿ ನೀವು ರಗಡದ್.
Subscribe to Palguni Vlog for more videos.
Hi.
ಬಸ್ಸಮ್ಮಂಗೆ.
Luggage ಗಾಡಿ ತರ ತುಂಬ್ಕೊಂಡು ಹೋಗ್ತಾ ಇದೀವಿ.
ಸೊ ಎಲ್ಲರೂ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಸನಿಂದ ಗೊರೂರೇನು ತುಂಬ ದೂರ ಆಗೋದಿಲ್ಲ, ನಿಯರ್ಲಿ ಒಂದು 50 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಎಲ್ಲರೂ ಲಗೇಜ್ ಗಾಡಿ ಥರ ತುಂಬ್ಕೊಂಡು ಹೋಗ್ತಾ ಇದ್ದೀವಿ. ಎರಡು ಕಾರ್ಗಳನ್ನ ಮನೆ ಹತ್ರನೇ ಬಿಟ್ಟು, because ನಮ್ಮ ಅಣ್ಣವ್ರು ಇರಲಿಲ್ಲ, ಆ ಕಾರಣದಿಂದ ಕಾರ್ ಓಡ್ಸೋಕ್ಕೆ ಯಾರೂ ಇಲ್ಲ ಅಂತ ಒಂದೇ ಕಾರಲ್ಲಿ ಎಲ್ಲರೂ ತುಂಬ್ಕೊಂಡು ಹೋಗ್ತಾ ಇದ್ದೀವಿ. ನಾವೀಗ ಗೊರೂರ್ನ ರೀಚ್ ಆಗಿದ್ದೀವಿ. ಇನ್ನು ಸ್ವಲ್ಪ ಹೊತ್ತಿಗೆ ಹೋಗ್ತೀವಿ ಹೊಳೆ ಹತ್ರನೂ.
ಗೊರೂರಲ್ಲಿದ್ದೀವಿ. ಇಲ್ಲಿ ತಿಂಡಿ ಪ್ಲೇಟ್ ತಗೊಳ್ಳೋಣ ಅಂತ ಸ್ಟಾಪ್ ಮಾಡಿದ್ವಿ.
ಇದೇ ನರಸಿಂಹಸ್ವಾಮಿ ದೇವಸ್ಥಾನ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಗೋಪುರ. ನಮ್ಮ ಅಕ್ಕ ಅತ್ತೆ ಅವರೆಲ್ಲ ಚಿಕ್ಕವರಿದ್ದಾಗ ಗೊರೂರಲ್ಲೇ ಇದ್ದಿದ್ದು. ಅವರು ಆಟ ಆಡ್ಬೇಕಾರೆಲ್ಲ ತುಂಬ ಮಳೆ ಬಂದರೆ ಇಲ್ಲಿವರೆಗೂ ನೀರು ಬರ್ತಿತ್ತಂತೆ ಡ್ಯಾಮಲ್ಲಿ ನೀರು ಬಿಟ್ಟಾಗ. ಅವರು ಹೊಳೆ ಹತ್ರ ತುಂಬ ಆಟ ಆಡಿ ಎಂಜಾಯ್ ಮಾಡಿದ್ದಾರೆ. ಅವ್ರಿಗೆ ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ ಗೊರೂರಲ್ಲಿ. ಅದಕ್ಕೆ ಎಲ್ಲಿಗೆ ಹೋಗೋಣ ಅಂದರೆ ಫಸ್ಟೇ ಗೊರೂರು ಅಂದ್ಬಿಡ್ತಾರೆ. ಅವ್ರಿಗೆ ಗೊರೂರು ಅಂದರೆ ತುಂಬ ಇಷ್ಟ. ಸೊ ಗೊರೂರಿಗೆ ನಾವು ಅವಾಗ ಅವಾಗ ವಿಸಿಟ್ ಮಾಡ್ತಾನೇ ಇರ್ತೀವಿ.
ಫೈನಲಿ ನಾವು ನಮ್ಮ ಡೆಸ್ಟಿನಿ ರೀಚ್ ಆದ್ವಿ. ನೋಡಿ ಫ್ರೆಂಡ್ಸ್, ಇವ್ರು ಎಂತ ಸ್ವಾರ್ಥಿಗಳು ನೋಡಿ, ಅವ್ರವರೇ ಫೋಟೋ ತಕ್ಕೊಂತಾರೆ.
ದೇವಸ್ಥಾನದೊಳಗೆ ಹೋಗೋಣ ಅಂತ ಕೈಕಾಲೆಲ್ಲ ತೊಳ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ ಅವರೆಲ್ಲ ಚಿಕ್ಕವರಿದ್ದಾಗ ಈ ದೇವಸ್ಥಾನ ಹೀಗಿರ್ಲಿಲ್ವಂತೆ, ಒಂದು ಕಾಂಪೌಂಡ್ ಇತ್ತು, ಆ ಕಾಂಪೌಂಡ್ನ ಹೊಡೆದಾಕಿದ್ದಾರೆ ಅಂತ ಹೇಳ್ತಾ ಇದ್ರು.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ಹೋಗೋಷ್ಟೊತ್ತಿಗೆ 1:30 ಆಗಿತ್ತು ಟೈಮು. ಊಟ ಮಾಡ್ಕೊಂಡು ಆಮೇಲೆ ಆಟ ಆಡೋಣ ಅಂತ ಡಿಸೈಡ್ ಆಗಿ ಫಸ್ಟೇ ಎಲ್ಲ ಊಟಕ್ಕೆ ಕುತ್ಕೊಬಿಟ್ವಿ.
ಬಾಹುಬಲಿ ಏರ್ತಿ ಗಾಯ್ಸ್, ನೋಡಿ ನಮ್ಮನೆ ಬಾಹುಬಲಿ ಇವ್ರೆ. ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ, ಇದೇನ್ ಚಟ್ನಿ, ಹುಣ್ಸೆಹಣ್ಣು ಚಟ್ನಿ, ಉಪ್ಪಿನಕಾಯಿ ಎಲ್ಲ ಒಟ್ಟಿಗೆ ತಿಂದು ನೀರಿಗೆ ಬೀಳೋಣ ಅಂತ ರೆಡಿ ಆಗ್ತಾ ಇದೀವಿ. ನೋಡಿ, ಇವಳು ಊಟ ಮಾಡಿ ಅಂತ ಅಂದ್ರೆ ಜ್ಯೂಸ್ ಕುಡಿತಾ ಇದ್ದಾಳೆ. ಅಂಡ್ ಫೈನಲ್ ಟಚ್ ಅಲ್ಲಿ ಪಾಯಸ. ಫೇವ್ರೆಟ್ ಸ್ವೀಟ್ ಅಂತ ಅಂದ್ರೆ ಇವರಿಗೆ ತುಂಬಾ ಇಷ್ಟ. ಸೊ ಪಾಯಸ ಕೂಡ ಮಾಡಿದ್ದಾರೆ ಅತ್ತೆ. ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್. ನೋಡಿ ಗಾಯ್ಸ್, ಹೆಂಗೆ ನಮ್ಮ ಅತ್ತೆ ಇರ ಬರ ವೆರೈಟಿ ಎಲ್ಲ ಮಾಡಿ ಬಿಸಾಕಿದ್ದಾರೆ. ಕೋಸಂಬರಿ, ಪಾಯಸ, ಚಿತ್ರಾನ್ನ ಖಾಲಿ, ಪುಳಿಯೋಗರೆ ಅರ್ಧ, ಚಟ್ನಿ ಇದೆ, ಇನ್ನ ಇಡ್ಲಿ ಇದೆ, ಮೊಸರನ್ನ, ಜ್ಯೂಸ್. ನಮ್ಮ ಹ್ಯಾಪಿ ಫ್ಯಾಮಿಲಿ ಹೀಗಿದೆ ನೋಡಿ. ಪ್ರತ್ಯೂಷಕ್ ತಿನ್ಬೇಕಂತ ಅಂದ್ರೆ ಅಳು ಬರುತ್ತೆ. Pratyush smile. Here we go. ಇವರೇ ನಮ್ಮ ರಜನಿ ಅಕ್ಕ. ರಜನಿ ಅಡಿಗೆಗೆ ಸಬ್ಸ್ಕ್ರೈಬ್ ಆಗ್ಬೇಡಿ.
ಜುನ್ನು ಅವ್ರ ಅಣ್ಣಂದಿರು ಜುನ್ನಿಗೆ ಬಾಡಿ ಗಾರ್ಡ್ಸ್ ಇದ್ದಂಗೆ. ಅವಳನ್ನ ಬಿಟ್ಟು ಅವ್ರು ಎಲ್ಲೂ ಹೋಗಲ್ಲ, ಅವ್ರ ಸುತ್ತನೇ ಆಟಾಡ್ತಾ ಇರ್ತಾರೆ. ಅವಳಂತೂ ತುಂಬ ಲಕ್ಕಿ, ಇಂಥ ಒಳ್ಳೆ ಅಣ್ಣಂದಿರನ್ನ ಪಡೆದಿರೋದಕ್ಕೆ. ಸಖತ್ ಚೆನ್ನಾಗಿ ನೋಡ್ಕೋತಾರೆ ಇಬ್ರು. ನೋಡಿ ಎಷ್ಟು ಚೆನ್ನಾಗಿ ಕೈ ಹಿಡ್ಕೊಂಡು ನಡೆಸ್ತಾ ಇದ್ದಾರೆ. ಎಲ್ಲ ಮಕ್ಕಳು ಅವ್ರವ್ರ ಪಾಡಿಗೆ ಅವ್ರು ಆಟ ಆಡ್ಕೋತಿದ್ರೆ ಇವ್ರಿಬ್ರಿಗೆ ಅವ್ರ ತಂಗಿದೇ ಯೋಚನೆ.
ಜುನ್ನು, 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 ಹಾ, ಏ ಜುನ್ನು.
ಅಪ್ಪ, ಸುಟ್ಟೋಯ್ತು ಕಾಳು. ಮಕ್ಳಿಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗದೆ ಅವರೇ ಫಸ್ಟ್ ನೀರಿಗೆ ಇಳಿದ್ರು. ತುಂಬ ದೊಡ್ಡ ದೊಡ್ಡ ಬಂಡೆಗಳಂದರೆ ದೊಡ್ಡ ದೊಡ್ಡ ಕಲ್ಲುಗಳಿರುತ್ತೆ ಅದರೊಳಗೆ, ಅದಕ್ಕೆ ಪಾಚಿ ಎಲ್ಲ ಕಟ್ಟಿರುತ್ತಲ್ಲ, ಕಲ್ ಮೇಲೆ ಕಾಲಿಟ್ಟರೆ ಜಾರಿ ಬೀಳ್ತೀವಿ ಅಂತ ಎಲ್ಲರೂ ಕೈ ಹಿಡ್ಕೊಂಡು ನಿಧಾನವಾಗಿ ನಡ್ಕೊಂಡು ಹೋಗ್ತಿದ್ವಿ. ಈ ಥರ ನೀರಲ್ಲಿ ಜಾರಿ ಬಿದ್ದಿರೋ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಇದೆ. ಸೊ ಹುಷಾರಾಗಿ ಓಡಾಡ್ತೀವಿ. ನೋಡಿ ಎಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ಕಾಣಿಸ್ತಾ ಇದೆ.
ಸ್ಟಾರ್ಟಿಂಗಲ್ಲಿ ಕಾಲಿಟ್ಟಿದ ತಕ್ಷಣ ಮೀನು ಬೇರೆ ಕಾಣಿಸ್ಬಿಡ್ತು ನಮಗೆ, ಇನ್ನೂ ಭಯ ಆಗೋಯ್ತು. ನಂಗೆ ಮೀನು ಕಾಣಿಸಿದ್ರೆ ನೀರಲ್ಲಿ ಏನೋ ಒಂಥರ ಫಿಯರ್. ಆದರೂ ಹಿಂಗೋ ಧೈರ್ಯ ಮಾಡಿ ಮುಂದಕ್ಕೆ ಹೋದೆ. ಅಲ್ಲಿ ಹೋಗಿ ಎಲ್ಲರೂ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಜೀಜು ಅಂತೂ ಈ ಥರ ವಾಟರ್ ಗೇಮ್ಸ್ ಅಂತಂದರೆ ಫಸ್ಟ್ ಇರ್ತಾರೆ ನೀರು ಹಾಕೋದ್ರಲ್ಲಿ. ಮಕ್ಳನ್ನ ಎಲ್ಲರೂ ಒಂದು ಕಡೆ ಕಲ್ ಮೇಲೆ ಕೂರಿಸಿ ಅಣ್ಣ ಜೀಜು ಅಲ್ಲೇ ಮಕ್ಳ ಹತ್ರ ಇದ್ರು. ನಾವು ಸ್ವಲ್ಪ ಸೈಡಿಗೆ ಹೋದ್ವಿ, ಅಂದರೆ ಸ್ವಲ್ಪ ಆಳ ಇರೋ ಹತ್ರಕ್ಕೆ ಹೋಗಿ ನಾವು ಆಟಾಡ್ಕೊಳ್ಳೋಣ ಅಂತ ಹೋದ್ವಿ. ಮಕ್ಕಳೆಲ್ಲರೂ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆದಾಗ್ಲಿಂದ ಯಾವಾಗ ಹೊರಗೆ ಹೋಗೋದು, ಯಾವಾಗ ಟ್ರಿಪ್ ಹೋಗೋದು ಅಂತ ಹಿಂಸೆ ಕೊಡ್ತಾಯಿದ್ರು. ಫೈನಲಿ ಕರ್ಕೊಬಂದಿದ್ದಕ್ಕೆ ಅವರಿಗಂತೂ ತುಂಬ ಖುಷಿ ಆಯಿತು, ಸಖತ್ ಎಂಜಾಯ್ ಮಾಡಿದ್ರು. ಅವ್ರ ಜೊತೆ ನಾವು ಎಂಜಾಯ್ ಮಾಡಿದ್ವಿ. ಸಮ್ಮರ್ ಆಗಿರೋದ್ರಿಂದ ನೀರಲ್ಲಿ ಇಳಿದು ಆಟ ಆಡೋ ಅಂತ ಮಜಾನೇ ಬೇರೆ, ಸಖತ್ತಾಗಿತ್ತು. ಫುಲ್ ಜಾಲಿ ಮಾಡ್ಕೊಂಡು ಆಟ ಆಡಿದ್ವಿ. ನಮ್ಮ ಎಲ್ಲರಿಗೂ ನೀರಲ್ಲಿ ಆಟ ಆಡೋದಂತ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಸಮ್ಮರಲ್ಲಿ ಶೆಕೆಗಿದ್ದು ಇದ್ದು ಸಾಕಾಗೋಗಿತ್ತು. ನೀರೊಳಗೆ ಬಿದ್ದು ಆಟ ಆಡ್ಕೊಂಡು ಒದ್ದಾಡ್ಕೊಂಡು ಬರ್ಬೇಕಂತ ಎಲ್ಲ ಅನ್ಕೊತಾ ಇದ್ವಿ. ಹಾಗೆ ಹಬ್ಬ ಅಲ್ವಾ, ಎಲ್ಲರೂ ಬಂದಿದ್ರು. ಸೊ ಹೋಗ್ಬಿಡೋಣ, ಎಂಜಾಯ್ ಮಾಡ್ಕೊಂಡು ಬರೋಣ, ಒಂದು ಟ್ರಿಪ್ ಆಗುತ್ತೆ ಅಂತ ಅಂದ್ಕೊಂಡು ಹೋಗಿ ಅಷ್ಟು ಜಾಲಿ ಮಾಡಿದ್ವಿ. ಈ ಡೇನ ಮಾತ್ರ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಇದು ಗೊರೂರು ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಇರುವಂತಹ ಹೊಳೆ. ಈ ಹೊಳೆಯಲ್ಲಿ ನಮ್ಮಪ್ಪ, ಅಕ್ಕ, ಅತ್ತೆ ಅವರು ಎಲ್ಲರೂ ಆಟ ಆಡಿದ್ದಾರೆ. ಎಲ್ಲರಿಗೂ ಮೆಮೊರೀಸ್ ಇದೆ. ಸೊ ನಾವು ಈ ಹೊಳೆಗೆ ಬಂದಾಗೆಲ್ಲನೂ ಅವ್ರವ್ರ ಮೆಮೊರೀಸ್ ಅವ್ರು ಹೇಳ್ತಾ ಇರ್ತಾರೆ, ತುಂಬ ಖುಷಿಯಾಗುತ್ತೆ ಕೇಳೋಕ್ಕೆ. ಆ್ಯಂಡ್ ಸಮ್ಟೈಮ್ಸ್ ನೀರು ಜಾಸ್ತಿ ಆದಾಗ ಈ ಹೊಳೆಯಲ್ಲಿ ಆಟ ಆಡಿದ್ರೆ ಡೇಂಜರ್ ಅಂತಲೂ ಹೇಳ್ತಾರೆ. ಎಷ್ಟೋ ಜನ ಆಟ ಆಡೋಕ್ಕೆ ಬಂದು, ಅಂದರೆ ಸ್ವಿಮ್ ಮಾಡೋಕ್ಕೆ ಬಂದು ಜೀವ ಕಳ್ಕೊಂಡಿರೋರು ಇದ್ದಾರೆ. ಸೊ ನೀರನ್ನ ನೋಡ್ಕೊಂಡು ಹೋಗಬೇಕು. ತುಂಬ ಫ್ಲೋ ಜಾಸ್ತಿ ಇದ್ದಾಗ ಆಟ ಆಡೋಕ್ಕೆ ಅಥವಾ ಈಜೊಡಿಯೋಕ್ಕೆ ಹೋದರೆ ನಮಗೆ ಡೇಂಜರ್. ನಮ್ಮ ಹುಷಾರಲ್ಲಿ ನಾವಿರಬೇಕು. ಸೊ ಆದಷ್ಟು ಸೈಡಲ್ಲಿ, ಅಂದರೆ ದಡದಲ್ಲೇ ಆಟ ಆಡಿಕೊಂಡು ಬೇಗ ಬಂದ್ಬಿಡೋಣ ಅಂತಲೇ ಹೋದ್ವಿ. 2 ಓ ಕ್ಲಾಕಿಗೆ ಊಟ ಎಲ್ಲ ಮಾಡಿಕೊಂಡು 2 ಗಂಟೆಗೆ ನಾವು ನೀರಿಗೆ ಇಳ್ದಿದ್ದು. ಒಂದು 4 ಓ ಕ್ಲಾಕ್ವರೆಗೂ ಆಟ ಆಡೋಣ ಅಂತ ಹೇಳಿ ಆಟ ಆಡ್ಕೊಂಡ್ವಿ. ನಮ್ಮ ಅಕ್ಕ ಅಂತೂ ಅಷ್ಟು ದೊಡ್ಡ ದೊಡ್ಡ ಕಲ್ಲುಗಳು, ನಾನು ನೆಲದ ಮೇಲೆ ನಿನ್ಬೇಕು, ನೆಲದ ಮೇಲೆ ನಿನ್ಬೇಕು ಅಂತ ನನ್ನ ಕಾಲನ್ನ ತುಂಡು ತುಂಡು ಇಟ್ಟರು. ಹಾಗೂ ನೆಲದ ಮೇಲೆ ಫೈನಲಿ ಅವ್ರನ್ನ ನಿಲ್ಲಿಸಿ ನಾವೆಲ್ಲ ಕಲ್ ಮೇಲೆ ನಿಂತ್ಕೊಳ್ಳೋಣ ಅಥವಾ ಕೈ ಕೈ ಇಟ್ಕೊಂಡಿದ್ದೀವಲ್ಲ ಬೀಳಲ್ಲ ಅನ್ನೋ ನಂಬಿಕೆ ಮೇಲೆ ನಿಂತ್ಕೊಂಡ್ವಿ.
ಬ್ರಹ್ಮ.
ಹೊಳೆಲಿ ಆಟ ಆಡ್ಕೊಂಡು ಬಂದು ಡ್ರೆಸ್ಸಿಂಗ್ ರೂಮಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ರೆಡಿ ಆಗ್ತಾ ಇದ್ದೀವಿ ಹಾಸನ್ಗೆ ಹೋಗೋಣ ಅಂತ. ನಮ್ಮ ಮಕ್ಕಳಿಗೂ ಹೊಳೆಲಿ ಆಟ ಆಡಿ ಆಟಾಡಿ ಸುಸ್ತಾಗಿತ್ತು, ಸ್ನ್ಯಾಕ್ಸ್ ತಿಂತ ಕೂತಿದ್ರು. ನಾವೆಲ್ಲರೂ ಫಸ್ಟ್ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ.
ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ರೆಡಿ ಆಗ್ತಾ ಇದೀವಿ.
ವಾಪಸ್ ಹಾಸನ್ಗೆ ಹೋಗೋಣ ಅಂತ. ಟೈಮ್ ಇವಾಗ 4 o'clock.
ನೋಡ್ ಬನ್ನಿ, ನಿಮಗೆ ತೋರಿಸ್ತೀನಿ.
ಮಿರರ್.
ಫೀಲಿಂಗ್.
ಗೈಸ್, ಎಲ್ಲ ಸ್ನಾನ ಮಾಡಿ ಆಟ ಆಡಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿ ಆಗಿ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋಗ್ತಾ ಇದೀವಿ. ಏನದು? ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ದಕ್ಕೆ ನನಗೆ ಸ್ನ್ಯಾಕ್ಸ್ ಬೇಡ, ಫುಡ್ಡೇ ಬೇಕು ಅಂತ ಅಂದ್ಕೊಂಡು ನಾನು ಪುಳಿಯೋಗರೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಪುಳಿಯೋಗರೆನೇ ತಿಂದ್ವಿ, ಮಕ್ಕಳು ಮಾತ್ರ ಸ್ನ್ಯಾಕ್ಸ್ ತಿಂದರು. ಅಲ್ಲಿಂದ ಮತ್ತೆ ಗಾಡಿಗೆ ಹತ್ತಿ ಲಗೇಜ್ ಗಾಡಿಗಳ ಥರ ಎಲ್ಲ ತುಂಬಿಕೊಂಡು ಹಾಸನಿಗೆ ಹೊರಟ್ವಿ. ಇನ್ನು ಬರ್ಬೇಕಾದ್ರೆ ನಮ್ಮ ಅಕ್ಕ ಅತ್ತೆ ಅಂತೂ ಒಂದೊಂದು ರೋಡಿಗೂ ಒಂದೊಂದು ಮೆಮೊರೀಸ್ ಹೇಳ್ಕೊಂಡು ಬಂದರು. ಅವ್ರ ಸ್ಕೂಲು, ಅವ್ರು ಟ್ಯೂಷನ್ಗೆ ಬೇರೆ ಹೋಗ್ತಿದ್ರಂತೆ ಅವಾಗ, ಟ್ಯೂಷನ್ ಮೆಮೊರೀಸ್ ಎಲ್ಲನೂ ಹೇಳ್ಕೊಂಡು ಬಂದರು.
ನೋಡ್ ಜಿಮ್ಮಿ, ನನ್ನ ಆಡ್ಕಂತವ್ರು ಎಲ್ಲಾರು. ನೀನೊಂದ್ ತಿಂಗಳ ನಂಗೆ ಡ್ರೈವಿಂಗ್ ಕಲ್ಸ್ಬೇಕಷ್ಟೇ. ನೀನ್ ಜಾನು ಕೊಟ್ರೆ ಒಂದ್ ಸ್ವಲ್ಪ ತೋಡುತ್ತೆ. ಅಲ್ಲ, ಆ ಜಿಮ್ಮಿ ಜಾನುಗೆ ಡ್ರೈವಿಂಗ್ ಕೊಟ್ರೆ ನಿಮ್ ಜಾನುಗಳೇ ಇರಲ್ಲ. ಡೋರ್ಗಳೆಲ್ಲ ತಕೊಂಡು ಓಡೋಗಿರ್ತಾರೆ. ಹಾ, ನಾನು ಒಬ್ಳೆ ಹಾಸನಿಗೆ ಹೋಗೋ ತನಕ ಒಬ್ಳೆ ಒಂದೇ ಫಸ್ಟ್ ಗೇರಲ್ಲಿ.
ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. Thank you for watching.